ಗೈಸ್, ತುಂಬ ಜನ WhatsApp ಲ್ಲಿ ನಿಮಗೆ ಗೊತ್ತಿಲ್ಲದೇ ನಿಮ್ಮ ಒಂದು WhatsApp ಲ್ಲಿ ನೀವೇನೇನು ಮಾಡ್ತಾ ಇದ್ದೀರ ಅನ್ನೋ ಚಾಟ್ಸ್ನೆಲ್ಲ ಅವ್ರಿಗೆ ಸೆಂಡ್ ಮಾಡಿಕೊಂಡು ನೋಡ್ಕೊಬಿಟ್ಟಿರ್ತಾರೆ. ಬಟ್ ನಿಮಗೆ ಗೊತ್ತೇ ಆಗಲ್ಲ, ಅದು ಲೈಫ್ ಲಾಂಗ್ ನಿಮ್ಗೆ ಗೊತ್ತೇ ಆಗಲ್ಲ. ಒಂದು ಸೆಟ್ಟಿಂಗ್ ಇದೆ, ಆ ಒಂದು ಸೆಟ್ಟಿಂಗ್ನ ಇವತ್ತು ನೀವು ಕೂಡ ನೋಡ್ಕೊಳ್ತು ಅಂತಂದರೆ ಈ ಥರನೂ ಕೂಡ ನಿಮ್ಮ ಜೊತೆ ಇರೋರು ಮೋಸ ಮಾಡ್ತಾ ಇದ್ದಾರೆ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಸೊ ಅವಾಗ ನೀವು ನಿಮ್ಮ ಒಂದು WhatsApp ನ ಸೇಫಾಗಿ ಇಟ್ಕೋಬೋದು, ಆಯಿತಾ? ಯಾವುದೇ ಕಾರಣಕ್ಕೂ ಫ್ಯೂಚರಲ್ಲಿ ನಿಮ್ಮ WhatsApp ಮೆಸೇಜು ಬೇರೆಯವ್ರ ಕಡೆಗೆ ಲೀಕ್ ಆಗದೆ ಇರೋ ಥರ ನೀವು ನೋಡ್ಕೋಬೋದು. ಸೊ ಹಾಗಾಗಿ ಈ ಒಂದು ವಿಡಿಯೋನ ಕೊನೆ ತನಕ ನೋಡಿ, ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಎಲ್ಲಿದೆ ಆ ಒಂದು ಸೆಟ್ಟಿಂಗು, ಯಾವ ಥರ ನಿಮ್ಮ ಮೆಸೇಜು ನಿಮಗೆ ಗೊತ್ತಿಲ್ಲದೇ ನೋಡ್ತಾವ್ರೆ ಅನ್ನೋದು ಹೇಳ್ತೀನಿ. ಓಕೆ, ಸೊ ದಯವಿಟ್ಟು ಯಾರೆಲ್ಲ ನಮ್ಮ ಒಂದು Facebook ಪೇಜನ್ನು ಫಾಲೋ ಮಾಡದೆ ನೋಡ್ತಾ ಇದ್ದೀರಾ, ನೋಡ್ತಾರಲ್ಲ ಹಂಗೆ ಫಾಲೋ ಮಾಡ್ಕೊಳ್ಳಿ. ಪ್ರತಿದಿನ ವೀಡಿಯೋಸ್ಗಳು ಹಾಕ್ತಾ ಇರ್ತೀನಿ. ಯೂಟ್ಯೂಬಲ್ಲಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ ಗೈಸ್. ಓಕೆ ಗೈಸ್, ಸೊ ಇವಾಗ ನಾನು WhatsApp ಲ್ಲಿ ಯಾವ ಥರ ನಿಮ್ಮ ಮೆಸೇಜು ನಿಮಗೆ ಗೊತ್ತಿಲ್ಲದೇ ನೀವು ಮಾಡಿರೋ ಮೆಸೇಜಸ್ಗಳೆಲ್ಲ ನೋಡ್ತಿದ್ದಾರೆ ಅಂತ ಇವಾಗ ನಾನು ನಿಮಗೆ ತೋರಿಸ್ತೀನಿ. ಈ ತೋರಿಸಿದ ಮೇಲೆ ಇದರಿಂದ ಬಚಾವಾಗಬೇಕು ಅಂತಂದರೆ ಏನು ಮಾಡಬೇಕು ಅನ್ನೋದನ್ನ ನಾನು ನಿಮಗೆ ಲಾಸ್ಟಲ್ಲಿ ಹೇಳ್ತೀನಿ, ಆಯಿತಾ? ಸೊ ವಿಡಿಯೋನ ಕೊನೆ ತನಕ ನೋಡಿ. ಮೊದಲನೇದಾಗಿ ಇಲ್ಲಿ ಯಾರು ನಿಮ್ಮ ಮೆಸೇಜ್ನ ನೋಡಬೇಕು ಅಂತ ಇರ್ತಾರೆ ಅವರು ನಿಮ್ಮ ಒಂದು ಫೋನನ್ನು ಈಸ್ಕೋತಾರೆ, ಆಯಿತಾ? ಈಗ ನಾನೇ ಈಸ್ಕೊಂಡೆ ಅಂತ ಅನ್ಕೊಳ್ಳಿ. ಈಗ ನಿಮ್ಮ ಫೋನ್ ನನ್ನ ಹತ್ರ ಬಂತು, ನಿಮ್ಮ WhatsApp ಓಪನ್ ಮಾಡಿಕೊಂಡೆ ನಾನು, ಆಯಿತಾ? ಇದು ನೋಡೋರು ಏನು ಮಾಡ್ತಾರೆ ಅನ್ನೋದು ಹೇಳ್ತಾ ಇದ್ದೀನಿ ನಾನು ನಿಮಗೆ ಎಕ್ಸಾಂಪಲ್ಲು. ಸೊ WhatsApp ಓಪನ್ ಮಾಡ್ಕೊಳ್ತಾರೆ. WhatsApp ಓಪನ್ ಮಾಡಿಕೊಂಡು ಇಲ್ಲಿ 3 ಡಾಟೆಡ್ ಲೈನ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ತಾರೆ. ಅದಾದಮೇಲೆ ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ತಾರೆ. ಅದಾದಮೇಲೆ ಚಾರ್ಟ್ಸ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ತಾರೆ. ಚಾರ್ಟ್ಸ್ ಮೇಲೆ ಕ್ಲಿಕ್ನ ಮಾಡಿ ಚಾರ್ಟ್ ಹಿಸ್ಟ್ರಿ ಮೇಲೆ ಕ್ಲಿಕ್ನ ಮಾಡ್ಕೊಳ್ತಾರೆ. ಇಲ್ಲಿ ಒಂದು ಆಪ್ಷನ್ ಬರುತ್ತೆ ಎಕ್ಸ್ಪೋರ್ಟ್ ಚಾರ್ಟ್ ಅಂತ. ಈ ಎಕ್ಸ್ಪೋರ್ಟ್ ಚಾರ್ಟ್ ಮೇಲೆ ಕ್ಲಿಕ್ನ ಮಾಡಿದ್ರೆ ನಿಮ್ಮ ಒಂದು ಫೋನಲ್ಲಿ ಯಾರ್ಯಾರ್ದೆಲ್ಲ ನಂಬರ್ ಇದೆ ಅವ್ರದ್ದೆಲ್ಲ ಒಂದು ಕಾಂಟ್ಯಾಕ್ಟ್ಸ್ ತೋರಿಸ್ಬಿಡುತ್ತೆ. ಈಗ ಅವರು ಯಾರ ಮೆಸೇಜ್ನ ನೋಡಬೇಕು ಅಂತಂದರೆ ಅವರ ಮೆಸೇಜ್ ಅವರ ಒಂದು ಪ್ರೊಫೈಲ್ನ ಸೆಲೆಕ್ಟ್ ಮಾಡ್ಕೋತಾರೆ. ಸೆಲೆಕ್ಟ್ ಮಾಡಿದಾಗ ನಿಮ್ಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. Include media will increase the size of the chat export ಅಂತ ಇದೆ. ಇಲ್ಲಿ ವಿತೌಟ್ ಮೀಡಿಯಾ ಅಂತ ಕೊಡ್ತು ಅಂತಂದರೆ ನೀವು ಫೋಟೋಸ್ ವೀಡಿಯೋಸ್ಗಳೇನಾದ್ರು ಕಳಿಸಿರ್ತೀರಲ್ಲ ಅವ್ರಿಗೆ, ಅದು ಬಿಟ್ಟು ಸೆಲೆಕ್ಟ್ ಆಗುತ್ತೆ. ಇಲ್ಲಿ ಇನ್ಕ್ಲೂಡ್ ಮೀಡಿಯಾ ಅಂತ ಕೊಡ್ತು ಅಂತಂದರೆ ನೀವು ಫೋಟೋಸ್ ವೀಡಿಯೋಸ್ಗಳೆಲ್ಲ ಸೆಂಡ್ ಮಾಡಿರ್ತೀರಲ್ಲ ಅದು ಸೇರಿಸಿ ಅವರು ಮೆಸೇಜ್ನ ನೋಡ್ಬೋದು. ಇಲ್ಲಿ ಯಾವುದೋ ಒಂದು ಕೊಟ್ಕೋತಾರೆ ಅಂತ ಅನ್ಕೊಳ್ಳಿ. ಈಗ ಎಕ್ಸಾಂಪಲ್ ವಿತೌಟ್ ಮೀಡಿಯಾ ಕೊಟ್ಟೆ. ವಿತೌಟ್ ಮೀಡಿಯಾ ಕೊಟ್ಟಿದ್ಮೇಲೆ ಈ ಥರ ಬರುತ್ತೆ. ಈ ಥರ ಬಂದಾಗ ಇಲ್ಲಿ ನಿಮಗೆ WhatsApp ಆಪ್ಷನ್ ತೋರಿಸುತ್ತೆ. WhatsApp ನ ಸೆಲೆಕ್ಟ್ ಮಾಡ್ಕೊಳ್ತಾರೆ. ಅವ್ರದ್ದು ನಂಬರ್ ಇರುತ್ತಲ್ಲ, ಆ ನಂಬರ್ಗೆ ಅವರು ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡು ಸೆಂಡ್ ಮಾಡ್ಕೋತಾರೆ. ನೋಡಿ, ಈ ಥರದೊಂದು ಚಾಟ್ ಬರುತ್ತೆ, ಒಂದು ಜಿಪ್ ಫೈಲ್ ಬರುತ್ತೆ. ಇದನ್ನು ಸೆಂಡ್ ಮಾಡ್ಕೋತಾರೆ. ಸೆಂಡ್ ಮಾಡ್ಕೊಂಡ್ಮೇಲೆ ಇದ್ರ ಮೇಲೆ ಅವರು ಓಪನ್ ಮಾಡ್ಕೊಂಡು ಅವರ ಒಂದು WhatsApp ಲ್ಲಿ ಇದನ್ನು ಓಪನ್ ಮಾಡ್ಕೋತಾರೆ. ಇದು ಸೆಂಡ್ ಮಾಡ್ಕೊಂಡು ಏನು ಮಾಡ್ತಾರೆ, ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡು ಏನು ಮಾಡ್ಬಿಡ್ತಾರೆ, ಡಿಲೀಟ್ ಮಾಡಿಬಿಡ್ತಾರೆ, ಆಯಿತಾ? ಡಿಲೀಟ್ ಫಾರ್ ಮೀ ಕೊಟ್ಬಿಟ್ರೆ ಮುಗೀತು. ಅವ್ರು ಸೆಂಡ್ ಮಾಡ್ಕೊಂಡಿರೋದು ನಿಮ್ಗೆ ಗೊತ್ತಿಲ್ಲ, ನಿಮ್ಮ WhatsApp ನಿಮ್ಮ ಫೋನ್ನ ನಿಮ್ಮ ಕೈ ಕೊಟ್ಬಿಡ್ತಾರೆ. ಈಗ ಅವ್ರಿಗೆ ಮೆಸೇಜ್ ಹೋಗಿರುತ್ತೆ ಅವರ ಒಂದು WhatsApp ಗೆ, ಅವ್ರು ಕಳ್ಸ್ಕೊಂಡ್ರಲ್ಲ ಆ ಮೆಸೇಜು, ಅದನ್ನು ಅವ್ರು ಓಪನ್ ಮಾಡಿಕೊಂಡು ನೀವು ಏನು ಮೆಸೇಜ್ ಮಾಡಿದ್ರಿ ಅವ್ರ ಜೊತೆ ಅನ್ನೋದನ್ನ ಮೆತ್ತಗೆ ನೋಡ್ಕೋತಾರೆ.
ಆಯಿತಾ? ಸೊ ಈ ಥರ ನಿಮ್ಮ ಮೆಸೇಜಸ್ಗಳು ಕೆಲವರು ನೋಡ್ತಾ ಇದ್ದಾರೆ, ಬಟ್ ನಿಮಗೆ ಗೊತ್ತಾಗ್ತಾ ಇಲ್ಲ. ಸೊ ಹಾಗಾಗಿ ಇದರಿಂದ ನೀವು ಬಚಾವಾಗಬೇಕು ಅಂತಂದರೆ ದಯವಿಟ್ಟು ನಿಮ್ಮ ಫೋನನ್ನು ಯಾರಿಗೂ ಕೊಡಬೇಡಿ. ಇದು ಫಸ್ಟು ನಾನು ನಿಮ್ಗೆ ಹೇಳೋದು ಮಾತು, ಆಯಿತಾ? ಆಮೇಲೆ ನಿಮ್ಮ WhatsApp ಗೆ ಪಾಸ್ವರ್ಡ್ಗಳು ಇಟ್ಕೊಳ್ಳಿ. ಏನು ಇಟ್ಕೊಳ್ಳಲ್ಲ ನಾನು, ಏನೂ ಇಲ್ಲ ಅದರಲ್ಲಿ, ಪಾಸ್ವರ್ಡು ಏನು ಇಟ್ಕೊಂಡು ಏನು ಪ್ರಯೋಜನ, ಅಲ್ಲಿ ಏನೂ ಇಲ್ಲ, ಈ ಥರ ಮೈಂಡ್ಸೆಟ್ಸ್ಗಳು ತುಂಬ ಜನಕ್ಕಿರುತ್ತೆ. ಸೊ ಗೊತ್ತಿಲ್ಲ, ಕೆಲವೊಂದೊಂದು ಸಲ ನಿಮ್ದು ಆಧಾರ್ ಕಾರ್ಡು ಇನ್ನೊಂದು ಮತ್ತೊಂದು ಇರುತ್ತೆ, ಅದನ್ನೇ ಮಿಸ್ಯೂಸ್ ಮಾಡ್ಕೋಬೋದು, ಯಾರಿಗೂ ಗೊತ್ತು. ಸೊ ಹಾಗಾಗಿ ಪಾಸ್ವರ್ಡ್ಸ್ಗಳನ್ನ ಇಟ್ಕೊಳ್ಳಿ ಗೈಸ್. ಕೆಲವೊಂದೊಂದು ಸಲ ಏನಾಗುತ್ತೆ ಅಂತಂದರೆ ನೀವು ಪಾಸ್ವರ್ಡ್ಗಳು ಇಟ್ಕೊಂಡಿದ್ದಾಗಲೂ ಕೂಡ ಅದು ನೋಡ್ಕೊಂಡು ಆ್ಯಕ್ಸೆಸ್ ಮಾಡೋರು ಇರ್ತಾರೆ. ಸೊ ಹಾಗಾಗಿ ಸ್ವಲ್ಪ ಹುಷಾರಾಗಿರಬೇಕು ಅಂತಂದರೆ ಬೆಟರ್ ನೀವು ಫೋನ್ ಯಾರಿಗೂ ಕೊಡಲೇಬೇಡಿ ಕೈಗೆ, ಅಲ್ವಾ? ಸೊ ಈ ಥರ ನೀವು ಸೇಫಾಗಿರಬೇಕಾಗುತ್ತೆ. ಅದಕ್ಕೋಸ್ಕರ ಇದೊಂದು ವಿಷಯ ಗೊತ್ತಾಗಲಿ, ತುಂಬ ಜನಕ್ಕೆ ಗೊತ್ತಿಲ್ಲದೆ ಇರ್ಬೋದು, ಅದಕ್ಕೋಸ್ಕರ ಈ ಒಂದು ವಿಡಿಯೋ ಮಾಡಿದ್ದೀನಿ. ವಿಡಿಯೋ ಎಲ್ಪ್ ಆಗಿದೆ ಅಂತ ಅಂದ್ಕೊಡ್ತೀನಿ. ಎಲ್ಪ್ ಆಗಿದ್ರೆ ನಿಮಗೆ ಬೇಕಾಗಿರೋರ ಜೊತೆ ಈ ಒಂದು ವಿಡಿಯೋ ಶೇರ್ ಮಾಡಿ, ಅವರು ಕೂಡ ಇದನ್ನು ನೋಡ್ಬಿಟ್ಟು ಸ್ವಲ್ಪ ಎಚ್ಚೆತ್ಕೊಳ್ಳಿ, ಅಲ್ವಾ? ಇಲ್ಲ ಅಂತಂದರೆ ನಾನು ಇಟ್ಕೊಂಡಿದ್ದೀನಿ ಪಾಸ್ವರ್ಡ್ ಇಟ್ಕೊಂಡಿದ್ದೀನಿ ಬಿಡು, ಏನೂ ಗೊತ್ತಾಗಲ್ಲ ಅಂತ ಅಂದ್ಕೊಂಡಿರ್ತಾರೆ, ಹೇಳೋಕ್ಕಾಗಲ್ಲ, ಆಯಿತಾ? ಸೊ ನಿಮ್ಗೆ ಬೇಕಾದವರೇ ಆ್ಯಕ್ಸೆಸ್ ಮಾಡ್ಬೋದಲ್ಲ. ಹುಷಾರಾಗಿರಿ ಗೈಸ್, ಅಷ್ಟೇ, ಇನ್ನೇನಿಲ್ಲ. So thank you so much video ನೋಡೋದಕ್ಕೆ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Love you all.